ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನನ್ನ ಕನಸು ಪಾಠ ಹೇಗೆ ಓದೋದು, ಹಾಗೆ ಅದರ ಪದಗಳ ಅರ್ಥ ಮತ್ತು ಟಿಪ್ಪಣಿ ಬಗ್ಗೆ ತಿಳ್ಕೊಂಡಿದ್ವಿ. ವಿವರವಾಗಿ ಹೇಳ್ಕೊಟ್ಟಿದ್ದೆ, ವಿತ್ ಇಂಗ್ಲೀಷ್ ಮೀನಿಂಗ್ ಆಲ್ಸೋ ಹೇಳ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಆ ಪಾಠದ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳಿಗೆ ಹೇಗೆ ಉತ್ತರ ಬರೆಯೋದು ಅಂತ ತಿಳ್ಕೊಳ್ಳೋಣ. ಈಗ ಪ್ರಶ್ನೆಗಳನ್ನು ನೋಡೋಣ. ಪಾಠ ಎರಡು, ನನ್ನ ಕನಸು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ಕಾಡಿಗೆ ಮರ ಕಡಿಯೋದಕ್ಕೆ ಆ ಪಾಠದಲ್ಲಿ ಬರ್ತಾರೆ, ಅವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಉತ್ತರ, ನಾವು ಯಾವಾಗಲೂ ಆನ್ಸರ್ ಬರೆಯುವಾಗ ಯಾವುದೇ ಸಬ್ಜೆಕ್ಟ್ ಆದರೂ ಸ್ವಲ್ಪ ಗ್ಯಾಪ್ ಬಿಟ್ಟು, ಪ್ರಶ್ನೆಯಿಂದ ಕೆಳಗಡೆ ಸ್ವಲ್ಪ ಗ್ಯಾಪ್ ಬಿಟ್ಟು ಆನ್ಸರ್ ಬರಿಬೇಕು. ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ನೀವು ಪಾಠ ಓದಿದ್ದೀರಾ ಅಲ್ವಾ, ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಯಾರು ಅಂತ ನೀವು ಆನ್ಸರ್ ಹೇಳಿ. ಮಾನವ. Very good. ಕಾಡಿಗೆ ಮರ ಕಡಿಯಲು ಬಂದವರು ಮಾನವ. ನೆಕ್ಸ್ಟ್ ಪ್ರಶ್ನೆ, ಮಾನವ ಯಾರನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು? ಮಾನವ ಯಾರನ್ನ? ಮೊಲನ. ಮಾನವ ಮೊಲವನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು. ಮಾನವ ಮೊಲವನ್ನ ಅಂಜುಬುರುಕ ಪ್ರಾಣಿ ಅಂತ ಹೇಳ್ತಾನೆ. ಈ ಥರ ನೀವು ಹ್ಯಾಂಡ್ ರೈಟಿಂಗ್ನ ದುಂಡಾಗಿ ಬರೆದ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕರೆಕ್ಷನ್ ಮಾಡುವಾಗ ಟೀಚರ್ಸ್ಗೂ ಖುಷಿ ಆಗುತ್ತೆ. ನೆಕ್ಸ್ಟ್ ಮೂರನೇ ಕ್ವಶನ್, ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಕೋತಿ ಮಾನವನ್ನ ಪ್ರಶ್ನಿಸುತ್ತೆ, ಅದು ಏನಂತ ಪ್ರಶ್ನಿಸಿತು ಅಂತ ಇಲ್ಲಿ ಕ್ವಶನ್ ಇದೆ. ಅದಕ್ಕೆ ಉತ್ತರನ ನಾವೀಗ ಬರಿಬೇಕು. ಈ ವಿಡಿಯೋನ ಯಾರು ಮೊದಲು ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ಹಾಗೆ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ. ಈ ಪ್ರಶ್ನೆಗೆ ಉತ್ತರ, ಕೋತಿ ಮಾನವನನ್ನು ಈ ಪ್ರಶ್ನೆಗೆ ಉತ್ತರ ನೋಡಿ ಟೆಕ್ಸ್ಟ್ ಬುಕ್ಲಿದೆ. ಕೋತಿ ಮಾನವನನ್ನ ನೀವು ಸುಂದರವೋ ಅಥವಾ ನಾವು ಸುಂದರವೋ ಅಂತ ಪ್ರಶ್ನೆ ಕೇಳುತ್ತೆ. ಕೋತಿ ಮಾನವನನ್ನು ನೀವು ಸುಂದರವೋ ಅಥವಾ ನಾವು ಸುಂದರವೋ ಅಂತ ಪ್ರಶ್ನಿಸುತ್ತೆ. ಯಾವ ಸಂದರ್ಭದಲ್ಲಿ ಅಂತಂದರೆ ಅದು ತ ಪ್ರಾಣಿಗಳ ಅಂದರೆ ಜಿಂಕೆಯ ಕಣ್ಣಿನಂತಹ ಕಣ್ಣು, ನವಿಲಿನ ನಡಿಗೆಯಂತಹ ನಡಿಗೆ, ಹಾಗೆ ಕೋಗಿಲೆಯ ದನಿಯಂತಹ ದನಿ, ಇದೆಲ್ಲ ತುಂಬ ಚೆನ್ನಾಗಿದೆ ಅಲ್ವಾ? ಅದಕ್ಕೆ ಅದು ಕೋತಿ ಹೇಳುತ್ತೆ ಮಾನವನಿಗೆ, ಇದೆಲ್ಲ ಇರುವಂತಹ ನಾವು ಸುಂದರವೋ ಅಥವಾ ನೀವು ಸುಂದರವೋ ಅಂತ ಪ್ರಶ್ನೆ ಮಾಡುತ್ತೆ. ಎಂದು ಪ್ರಶ್ನಿಸಿತು. ಇವಿಷ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳಿಗೆ ಉತ್ತರ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಮುಂದಿನ ಅಭ್ಯಾಸವನ್ನು ನಾವು ನೋಡೋಣ.